ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ನಾನು ಈರುಳ್ಳಿ ಬೆಳೆಯಲ್ಲಿ ಕೀಟನಾಶಕವನ್ನು ಅದಕ್ಕೆ ರೋಗವನ್ನು ಬರಬಾರ್ದು ಅಂಥೇಳಿ ಮುನ್ನೆಚ್ಚರಿಕೆಯನ್ನು ವಹಿಸಿ ಕೀಟನಾಶಕ ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ದಾರೆ ಸುಭಾಷ್ ಸಾಸರ್ಗವ್ ಅಂಥೇಳಿ, ಮುಕ್ಕಂ ಗಡಿಲಿಂಗದಳ್ಳಿ ನಂಬರ್ 2. ಇಲ್ಲಿ ಊರ ಪಕ್ಕದಲ್ಲಿ ಅವ್ರ ಜಮೀನಾಗಿದೆ. ತಾಲೂಕು ಚಿಂಚೋಳಿ, ಜಿಲ್ಲಾ ಕಲಬುರಗಿ ಆಗಿದೆ. ಇಲ್ಲಿ ಸಿಂಪಡಿಸ್ತಾ ಇದ್ದಾನೆ ರೈತರು. ಇಲ್ಲಿ ಸಿಂಪಡಿಸ್ತಾ ಇರೋದು ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ನೋಡ್ಬೋದು ಇಲ್ಲಿ ಎಲ್ಲ ಯೂಟ್ಯೂಬ್ ಗೆಳೆಯರು.
ಇಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊರಿ ಇಲ್ಲ ದಾಮಿನ ಬಗ್ಗೆ ನಮಗೆ.
ರೈತರು ಇವರು ಸದಾ ಇವರು ಶ್ರಮ ಪಡ್ತಾರೆ ರೈತರು ಜಮೀನಲ್ಲಿ.
ಇಲ್ಲ, ನೀವು ಮಾಡ್ಕೊರಿ ನಮಗೆ.
ಆ ಸೈಡ್ನು ಕೆಳಗಡೆ ಕಬ್ಬು ಇದೆ.
ಹ್ಞೂ.
ಈ ಸೈಡ್ ಇಲ್ಲಿ ಈರುಳ್ಳಿಯನ್ನು ಹಾಕಿದ್ದಾರೆ 1 ಎಕರೆ.
ಹ್ಞೂ.
ಇಲ್ಲಿ ಹನಿ ನೀರಾವರಿ ಪದ್ಧತಿಯನ್ನು ಇದನ್ನು ಪೈಪ್ನು ಅಳವಡಿಸಿದ್ದಾರೆ, ನೀರನ್ನು ಬಿಟ್ಟಿದ್ದಾರೆ. ನೋಡ್ಬೇಕಿಲ್ಲೆಲ್ಲ ರೈತರು, ಯೂಟ್ಯೂಬ್ ಗೆಳೆಯರು ಎಲ್ಲ, ಯೂಟ್ಯೂಬ್ ಬಳಗರ ರೈತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ನೋಡ್ಬೇಕಿಲ್ಲಿ.
ಹಾಂ. ಹ್ಞೂ. ಹ್ಞೂ.
ಇಲ್ಲಿ ಸಿಂಪಡಿಸ್ತಿದ್ದಾರೆ ಕೀಟನಾಶಕ.
ಎಲ್ಲ ಆರಾಮ್.
ಅದು
ಹಾಂ.
ಇದಕ್ಕೆ ಏನು ರೋಗ ಬರಬಾರ್ದು ಅಂಥೇಳಿ ಈರುಳ್ಳಿಗೆ ಕೀಟನಾಶಕ, ಅದು ಒಂದು ಕೀಟಗಳೇ ಬರಬಾರ್ದು ಮತ್ತು ರೋಗವನ್ನು ಬೀಳಬಾರ್ದು ಅಂಥೇಳಿ ಮುನ್ನೆಚ್ಚರಿಕೆಯನ್ನು ವಹಿಸಿ ಇದಕ್ಕೆ ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ದಾರೆ ಸುಭಾಷ್ ಸಾಸರ್ಗಾಂವ್ ಅವರು.
ಹೋಗ. ಹಾಂ. ಹೌದು ಹೌದು ಹೌದು.
ಇವರ ಸರ್ನೇಮ್ ಸಾಸರ್ಗಾಂವ್ ಅಂತಾರೆ. ಇವ್ರ ಹೆಸರು, ರೈತರ ಹೆಸರು ಸುಭಾಷ್ ಅಂಥೇಳಿ. ಮುಕ್ಕಾಂ ಗಡಿಲಿಂಗದಳ್ಳಿ ಇವರು ಇಲ್ಲಿ ಸಿಂಪಡಿಸ್ತಿರುವುದು ಕಂಡು ಬರ್ತಾ ಇದೆ. ಈ ನಾನು ಒಂದು ಯೂಟ್ಯೂಬ್ ಮುಖಾಂತರ ನಾನು ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಪ್ರತಿಯೊಂದು ನಾನು ಅಪ್ಡೇಟನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಯಾವ
ಮತ್ತೆ. ಹಾಂ ಹಾಂ ಹಾಂ.
ಥರವನ್ನು ಈರುಳ್ಳಿಯನ್ನು ಬೆಳೆಯುವ ಬಗ್ಗೆ
ಮತ್ತೆ ರೀ.
ಮುನ್ನೆಚ್ಚರಿಕೆಯನ್ನು ಯಾವ ಥರ ವಹಿಸಬೇಕು, ಪ್ರತಿಯೊಂದು ಮಾಹಿತಿಯನ್ನು ಕೃಷಿ ಬಗ್ಗೆಯನ್ನು ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ.
ಹಾಂ.
ನೋಡಬೇಕಿಲ್ಲ ರೈತರು ಎಷ್ಟು ಶ್ರಮಪಟ್ಟು ಅವರು ಅದು ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ದಾರೆ.
ಹ್ಞೂ.
ಈರುಳ್ಳಿಗೆ ಹೊಡೆಯುವಂಥ ಒಂದು ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ದಾರೆ ರೈತರು.
ಹಾಂ.
ಗಮನ ಕೊಟ್ಟು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಜಮೀನಿನಲ್ಲಿ.
ಮತ್ತು ಇಲ್ಲಿ ಸೋಲಾರ್ನು ಕೂಡ ಅಳವಡಿಸಿದ್ದಾರೆ ಈ ಜಮೀನಿಗೆ. ಸುಮಾರು 6 ಲಕ್ಷವನ್ನು ಖರ್ಚು ಮಾಡಿ ಇವರು ನೀರಾವರಿಯನ್ನು ಮಾಡಿದ್ದಾರೆ. ಇವಾಗ ಒಂದು ವರ್ಷ ಆಯಿತು ಮಾಡಿ ಅವರು. ಇದು ಎರಡನೇ ವರ್ಷ ಸ್ಟಾರ್ಟಿಂಗ್ ಆಗಿದೆ ಅವರು ನೀರಾವರಿ ಮಾಡುವುದು.
ಕೇಳಬೇಕು.
ಅವರು ಸ್ವಂತ ಬುದ್ಧಿಜ್ಞಾನದಿಂದ ಒಂದು ನೀರಾವರಿಯನ್ನು ಮಾಡ್ತಾ ಇದ್ದಾರೆ ಶ್ರಮಪಟ್ಟು.
ಫೋನ್ ಮಾಡಿ ಟಾರ್ಚರ್ ಕೊಡ್ಲತ್ತ ನಮ್ಮನೆ ಬೈತ ಅದು ಬೇರೆ ಸಿಕ್ಕಲ್ಲ.
ಅವರು ಒಂದು ಏನೋ ಒಂದು ಸಾಲ ಸೋಲವನ್ನು ತೆಗೆದು ಅವರು ಇವನು ಮುಲ್ಲಾಮಾರಿ ಕೆರೆಯಿಂದ ಇವರು ಪೈಪ್ಲೈನನ್ನು ಎಳೆದು ಈ ಥರ ಶ್ರಮಪಟ್ಟು ಅವರು ಮಾಡ್ತಾಯಿದ್ದಾರೆ ಜಮೀನಿನಲ್ಲಿ. ಸುಭಾಷ್ ಸಾಸರ್ಗ ಅವರು, ಇವರು ಸರ್ನೇಮ್ ಸಾಸರ್ಗವಾಗಿದೆ, ಮೊದಲೇ ಕೂಡ ಹೇಳೀನಿ. ನಮಗೆ ಕಷ್ಟಪಟ್ಟರೆ ಸುಖನೂ ಸಿಗುತ್ತದೆ ಅಂಥೇಳಿ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ರೈತರಿಗೆ ಒಮ್ಮೆ ರೇಟನ್ನು ಹತ್ತದೆ, ಒಮ್ಮೆ ರೇಟ್ ಸಿಗಲ್ಲ. ಅದು ನಮ್ಮ ಹಣೆ ಬರನೇ ಅನ್ಕೋಬೋದು. ರೈತರು ಶ್ರಮ ಪಟ್ಟರೆ ಮಾತ್ರ ಅವರಿಗೆ ಬರುತ್ತೆ.
10 ಮಂದಿ ಕೊಡ್ತಾರೆ.
ಅವ್ರ ಏಜು ಒಂದು 40 ಏಜ್ ಇರ್ಬೋದು, 42, 40 ಇರ್ಬೋದು. ಅಂದರೆ ಈ ಏಜಿನಲ್ಲಿ ಅವರು ನೀರಾವರಿಯನ್ನು ಮಾಡಿ ತೋರಿಸಿ, ನೀರಾವರಿ ಮಾಡಿ ತೋರಿಸ್ತಾ ಇದ್ದಾರೆ. ಈ ಗಡಿಲಿಂಗದಳ್ಳಿ ನಂಬರ್ 2 ಗ್ರಾಮದವರಾಗಿದ್ದಾರೆ. ಗ್ರಾಮ ಪಕ್ಕದಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಆಗಿದೆ ಅಷ್ಟೇ, ಅರ್ಧ ಕಿಲೋಮೀಟ್ರ್ ಇಲ್ಲ, ಆ ಪಕ್ಕದಲ್ಲಿ ಇದೆ ಜಮೀನು. ಭಾಳ ಕಷ್ಟಪಡ್ತಾರೆ ಅವರು. ಮುಂಜಾನೆ ಬೆಳಗಾದರೆ 6 ಗಂಟೆಗೆ ಇಲ್ಲೇ ಇರ್ತಾರೆ, ಮತ್ತು ನೈಟ್ ಇಲ್ಲೇ ಮಕ್ಕೊಂಡ್ಬಿಡ್ತಾರೆ. ಯಾಕಂದರೆ ಅವರಿಗೆ ಜಮೀನಿನ ಮೇಲೆ ಭಾಳ ಪ್ರೀತಿ, ಪ್ರೇಮ, ವಿಶ್ವಾಸ ಅನ್ನೋದಿದೆ. ಅವರು ಭಾಳ ಶ್ರಮ ಪಡ್ತಾರೆ, ಈ ಭೂಮಿ ತಾಯಿಗೆ ಕಷ್ಟವನ್ನು ಪಡ್ತಾರೆ. ಸುಭಾಷ್ ಅವರು ಶ್ರಮಜೀವಿ ಆಗಿದ್ದಾರೆ. ಇಲ್ಲಿ ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ದಾರೆ, ನೋಡಬೇಕು, ಕೀಟನಾಶಕವನ್ನು ಸಿಂಪಡಿಸ್ತಾ ಇದ್ದಾರೆ.
ಗಾಡಿ
ಇದು ರೋಗವನ್ನು ಬರಬಾರ್ದು ಅಂತೇಳಿ ಮುನ್ನೆಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ.
ಯಾರಿಗೆ ಸಾಮಾನು ಕಮ್ಟಣ ಕೇಳೋಣ ಒಂದು ಮಾತು.
ಅವರು ತೊಗರೆ ಕೂಡ ಮೇಲ್ಗಡೆ ಇದೆ, ನೀರು ಬಿಟ್ಟಿದ್ದಾರೆ.
ಯಾರು ಮಾರ ಇಲ್ಲಿ ಎಷ್ಟು ಕೊಟ್ರಿ ಏನಾದ್ರು 2 ಬಡ್ಡಿ ಕೊಡ್ರಿ ಅಂತ ನಾವು.
ತುಂಬ ಪವರ್ಫುಲ್ಲಾಗಿ ತೊಗರೆಯನ್ನು ಬೆಳೆದಿದೆ.
ಹಾಂ,
ಎಲ್ಲ ಕಾಯಿಗಳು ಒಣಗ್ತಾ ಇದ್ದಾವೆ. ಸ್ವಲ್ಪ ದಿವಸದಲ್ಲಿ ಕೊಯ್ತಾರೆ, ಕೊಯ್ದು ರಾಶಿಯನ್ನು ಮಾಡ್ತಾರೆ.
ಯಾರಿ
ಅದನ್ನು ಕೂಡ ನೋಡ್ಬೋದು. ದೂರಿಂದ ಕ್ಯಾಮ್ರಾನು ತೋರಿಸ್ತಾ ಇದ್ದೀನಿ.
ಇಲ್ಲ, ಯಾರಿಗಾದ್ರೂ ಕೊಡೋಣ ಕೊಡ್ತೀನಿ. ಸದ್ಯ ಕಡಸದ.
ನೋಡ್ಬೇಕಿಲ್ಲಿ ರೈತರು ನನ್ನ ಪಕ್ಕದಲ್ಲೇ ಇದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ.
ಮಾಡ್ತೆ ಅಂದ್ರೆ
ಸುಭಾಷ್ ಅವರು, ಸುಭಾಷ್ ಸಾಸರ್ಗ ಅವರು ಶ್ರಮಜೀವಿ ಅಂತ ಹೇಳ್ಬೋದು.
ನೋಡ ನಿಮ್ಮ ಅತ್ತಿಗೆ
ನಾನು ಯೂಟ್ಯೂಬ್ ಮುಖಾಂತರ ಅವರು ಏಜ್ ಸಣ್ಣದೇ ಇದೆ, ಒಂದು 42 ಇದೆ, 42 43 ಇರ್ಬೋದು.
ಏನ್ ಮಾಡ್ ಹ್ಞೂ
ನಾನು ಮೋಸ್ಟ್ಲಿ ನಾನು ಲೆಕ್ಕ ಹಾಕಿ ಹೇಳ್ತಾ ಇದ್ದೀನಿ.
ಹ್ಞೂ ಇಲ್ಲ, ಮಾತು ಹೇಳ್ತೇವೆ, ರೊಕ್ಕ ಮಾಡೋ ಚಿಂತೆ, ರೊಕ್ಕದ ಟೆನ್ಷನ್ ಇಲ್ಲ.
ಈ ಕಾಲದಲ್ಲಿ ದುಡ್ಡು ಇದ್ದರೆ ಎಲ್ಲ
ಮತ್ತೆ ಅಂದ್ರೆ ನಾವು ಸುಮ್ಮನೆ ಆರಾಮ ಬರ್ತೇವೆ. ಹ್ಞೂ
ನೀರಾವರಿ ಮಾಡ್ಬೋದು, ಇಲ್ಲಾಂದರೆ ಏನೂ ಆಗಲ್ಲ. ಅವ್ರಿಗೆ ಯಾರು ಸಪೋರ್ಟ್ ಇಲ್ಲ. ಸ್ವಂತ ಅವರು ಒಂದು ಬುದ್ಧಿ ಜ್ಞಾನನಿಂದ ಅವರು ಈ ತೋಟವನ್ನು ಮಾಡಿದ್ದಾರೆ.
ನೀವು ಒಂದು ಕಡೆ ಹಾಕೋದ ಇದು ಮತ್ತೆ ಹಿಂಗೆ ಮುಂದಕ್ಕೆ ಹೋಗ್ತದ.
ನೋಡಬೇಕೆಲ್ಲ ಯೂಟ್ಯೂಬ್ ಗೆಳೆಯರು, ರೈತರು, ಯೂಟ್ಯೂಬ್ ಒಳಗೆ ಮಿತ್ರರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ನನ್ನ ಈ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ.
ಹೆಂಗೆ ಮಾಡಮಿ, ಹೆಂಗೆ ಮಾಡ್ತಾನೆ?
ಧನ್ಯವಾದ. ಬಳಗ ಯೂಟ್ಯೂಬ್ ಗೆಳೆಯರೇ ಬಳಗದರೆ ನಮಸ್ಕಾರ.
ಪಪ್ಪ.